ಮರಿಬೇಡ್ರಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದು. My channel. ಇವಾಗ ವ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಟೈಮ್ ಬಂದು 3 ಗಂಟೆ ಆಗೈತಿ. ಸಿದ್ದುನು ಜಸ್ಟ್ ಕರ್ಕೊಂಬಂದ್ರು ನಮ್ಮ ಮನೆಯವರು, ಊಟಕ್ಕೆ ಕುತ್ಕೊಂಡಾನ. ಸೊ ಬೆಳಿಗ್ಗೆ ನಾಷ್ಟಕ್ಕಂದ್ರೆ ಇಡ್ಲಿ ಮಾಡಿದ್ದೆ, ಮತ್ತು ಚಟ್ನಿ ಮತ್ತು ಮಿರ್ಚಿದು ಒಂದು ಕ್ಲಿಪ್ಸನ್ನು ಆ್ಯಡ್ ಮಾಡೀನಿ ಅಂತ ಅಂದ್ಕೊಂಡಿನಿ. ಇನ್ನೂ ಒಂದೆರಡು ಮಿರ್ಚಿ ಉಳ್ಕೊಂಡಾವ ನೋಡ್ರಿ. ಸೊ ಸಾಂಬಾರು, ಇಡ್ಲಿ ಮತ್ತು ಚಟ್ನಿ ಜೊತೆಗೆ ಈ ಥರ ಮಿರ್ಚಿ ಬಿಟ್ಟರೆ ಮಸ್ತ್ ಕಾಂಬಿನೇಷನ್. ಸೊ ಯಾವಾಗಾರ ನೆನಪಾದಾಗ ಮಾಡಿರ್ತೀನಿ. ನಮ್ಮ ಮನೆಯವ್ರಿಗೆ ಭಾಳ ಈ ಥರ ಕಾಂಬಿನೇಷನ್ ಅವ್ರಿಗೆ ಇಷ್ಟ ಆಕತಿ. ಸೊ ಹೀಗಾಗಿ ಮಾಡಿದ್ದೆ. ಇಡ್ಲಿ ಅಂದ್ರೆ ಅಗದಿ ಸ್ವಲ್ಪ ಅಂದ್ರೆ ಸ್ವಲ್ಪ ಹಾಕ್ಕೊಂಡಿದ್ದೆ ರೀ. ಯಾಕಂದ್ರೆ ನಾವು ಮೂರು ಜನ ಉಳಿದ್ರೆ ಯಾರು ತಿನ್ನಂಗಿಲ್ಲ. ಸೊ ನಾಲ್ಕು ಸಿದ್ದುಗೋಸ್ಕರ ಬಿಸಿ ಬಿಸಿ ಮಾಡಿಕೊಟ್ರಾತು ಅಂತ ಜಸ್ಟ್ ಇನ್ನು ತೆಗ್ದೀನಿ ನೋಡ್ರಿ. ಮುಗೀತು. ಇನ್ನು ಇಡ್ಲಿ ಹಿಟ್ಟನ್ನು ಮುಗೀತು. ಸ್ವಲ್ಪನ ಮಾಡಿದ್ದೆ, ಮೂರು ಜನರು ಅಂತ. ಉಳಿದ್ರೆ ಏನಾಗ್ತತಿ ಅಂದ್ರೆ ಇಡ್ಲಿ ಫ್ರೈ ಮಾಡು, ಅದು ಮಾಡು, ಪದೇ ಪದೇ ರುಚಿ ಅನ್ಸಂಗಿಲ್ಲವು. ಹೀಗಾಗಿ ಸಿದ್ದುನು ತಿನ್ನಂಗಿಲ್ಲ. ಅವನಿಗೋಸ್ಕರ, ಅವನಿಗೆ ಸಾಂಬಾರು ಇಷ್ಟ, ಚಟ್ನಿ ಅಷ್ಟು ಇಷ್ಟ ಆಗಂಗಿಲ್ಲ. ಸೊ ನಾಲ್ಕು ಇಡ್ಲಿ ಹಿಟ್ಟು ಉಳ್ಕೊಂಡಿತ್ತು, ಅಷ್ಟೆ ಅವನಿಗೆ ಮಾಡಿ ಕೊಡಕತ್ತೀನಿ. ನೋಡೋಣ ಇದ್ರಾಗ ಎಷ್ಟು ತಿಂತಾನ. ಇನ್ನೊಂದು ವಿಷಯ ಶೇರ್ ಮಾಡ್ಕೊಳ್ಳೋದಂದ್ರೆ, ಬೆಳಿಗ್ಗೆ ಸಿದ್ದು ಸ್ಕೂಲಿಗೆ ಹೋದ್ಮೇಲೆ ನಾನು ಹೊರಗಡೆ ಹೋಗಿದ್ದೆ. ಸೊ ನಿಮಗೆ food festival ಬಗ್ಗೆ ಈ ಹಿಂದಿನ ಬ್ಲಾಗ್ನಾಗ ಹೇಳಿದ್ದೆ ಅಂತ ಅಂದ್ಕೊಂಡಿನಿ. ಸೊ ಈಗ ಅಂದರೆ ಸಂಡೇ ನಮ್ಮದು ಇಲ್ಲಿ ನಮ್ಮ ಸೊಸೈಟಿ ಒಳಗೆ food festival ಐತಿ. ಇದೇನು ನಾವು ಸೀಗೆ ಹುಣ್ಣಿಮೆ ಮಾಡ್ತೀವಲ್ಲ, ಇಲ್ಲೇ ಕೋಜಾಗಿರಿ ಅಂತಾರಲ್ಲ, ಅದರ ಸಲುವಾಗಿ ಇಲ್ಲಿ ಗ್ರಹಣ ಇರೋದ್ರಿಂದ ಹಾಲು, ಇಲ್ಲಿ ಹುಣ್ಣಿಮೆ ದಿನ ಏನು ಮಾಡ್ತಾರೆ, ರಾತ್ರಿ ಚಂದ್ರ ನೋಡಿ ಹಾಲು ಕುಡಿತಾರೆ, ಮಸಾಲೆ ಹಾಲು. ಸೊ ಈ ವರ್ಷ ಅದನ್ನು ಕ್ಯಾನ್ಸಲ್ ಮಾಡ್ಯಾರ ಅಂತ ಅನ್ಕೊಂಡೀನಿ, ಅನ್ಸಾಕತ್ತದ ನನಗೂ. ಒಟ್ಟಲ್ಲಿ ಮೆಸೇಜ್ ಅಂತೂ ಬಂದಿಲ್ಲ, ಭಾಳಷ್ಟು ಮಂದಿ ಕ್ಯಾನ್ಸಲ್ ಮಾಡ್ಯಾರ ಅಂತ ಹೇಳಕತ್ತಾರ. ಇಲ್ಲಾಂದ್ರೆ ಗ್ರೂಪ್ನ್ಯಾಗ ಮೆಸೇಜ್ ಬರ್ತಿತ್ತು. ಸೊ ಸಂಡೇ ದಿನ ಇದು food festival postpone ಮಾಡ್ಯಾರ. ಇಲ್ಲಾಂದ್ರೆ ಹುಣ್ಣಿಮೆ ದಿನನ ಏನು ಮಾಡ್ತಾರೆ ಅಂದ್ರೆ ಸಾಯಂಕಾಲ food festival ಮತ್ತು ರಾತ್ರಿ ಮಸಾಲ ಚಂದ್ರ ನೋಡಿ ಹಾಲು ಕುಡಿಯೋದು, ಈ ರೀತಿ ಒಂದು ವರ್ಷ ಮಾಡ್ಕೋತಾ ಬರ್ತಿದ್ರು ಇಲ್ಲಿ. ಈ ವರ್ಷ ಕೋಜಾಗಿರಿ ಸೆಲೆಬ್ರೇಷನ್ ಕ್ಯಾನ್ಸಲ್ ಮಾಡ್ಯಾರ. ಸಂಡೇ food festival ಅಷ್ಟೇ ಐತಿ. ಮತ್ತು food festival ಬಗ್ಗೆ ಎಲ್ಲ ನಿಮ್ಗೆ ಆಲ್ರೆಡಿ ಹೇಳೀನಿ. ಮತ್ತು ಹೋದ ವರ್ಷ ಅಂತೂ ಒಂದು ಡೀಟೇಲ್ ಒಂದೆರಡು ಬ್ಲಾಗ ಮಾಡಿದ್ದೆ. ಸೊ ಈ ವರ್ಷದ್ದು ನಾನು ಏನು ಮೆನ್ಯೂ ಮಾಡಕತ್ತೀನಿ, ಏನೇನು ಪ್ರಿಪ್ರೇಷನ್ ಮಾಡ್ಕೊಂಡಿನಿ ಅನ್ನೋದನ್ನು ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಇವತ್ತು ಸಿದ್ದು ಹೋಗ್ಬಿಡ್ಲೆ ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊರಗಡೆ ಹೋಗಿದ್ವಿ ನಾನು ನಮ್ಮ ಮನೆಯವ್ರು ಹೋಗಿ. ಮತ್ತು ನಾನು ಮಾಡ್ತಿರೋ ಮೆನ್ಯೂ ಅಂದರೆ ಈ ವರ್ಷ, ಹೋದ ವರ್ಷ ಮಸಾಲೆ ಅಪ್ಪೆ ಮತ್ತು ನಿಪ್ಪಟ್ಟು ಈ ರೀತಿ ಇದು ಏನಂದ್ರೆ ಮಂಡಕ್ಕಿ, ನಾವು ದೋಸೆ ಮಂಡಕ್ಕಿ ಮಾಡ್ತೀವಲ್ಲ, ಮಂಡಕ್ಕಿ ಸೂಸ್ಲ 3 ಐಟಮ್ ಮಾಡಿದ್ದೆ. ಸೊ ಈ ವರ್ಷ ಒಂದು ಐಟಮ್ ಮಾಡಕತ್ತೀನಿ, ಮೆದು ವಡ ಚಟ್ನಿ ಮತ್ತು ಸಾಂಬಾರು, ಸೌತ್ ಇಂಡಿಯನ್ ಸ್ಪೆಷಲ್ ಮಾಡಕತ್ತೀನಿ. ಯಾಕಂದ್ರೆ ಇಡ್ಲಿ ಚಟ್ನಿ ಹೋದ ವರ್ಷ ಎಲ್ಲ ಮಾಡ್ಯಾರ, ಮತ್ತು ವಡಾಪಾವು ಇದೆಲ್ಲ ಮಾಡೇ ಮಾಡ್ತಾರೆ. ಮತ್ತು ಹೆಚ್ಚಾಗಿ ಸ್ವಲ್ಪ ಇದು ಸ್ವಲ್ಪ ಡಿಫ್ರೆಂಟು ಅನಿಸ್ತತಿ ಅಂತ ಮಾಡೀನಿ. ಇನ್ನು ಬೇರೆ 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 ಮಾಡಕತ್ತಾರ. ಸೊ ನಾನು ಮೆದು ವಡ ಮತ್ತು ಚಟ್ನಿ ಸಾಂಬಾರು ಮಾಡಕತ್ತೀವಿ. ಆಗಲೇ ಮೆನ್ಯೂ ಕಾರ್ಡ್ ಎಲ್ಲ ನಿಮ್ಗೆ ಈ ವ್ಲಾಗ್ನಾಗ ಅದನ್ನ ಶೇರ್ ಮಾಡ್ಕೊತೀನಿ, ಯಾವ ರೀತಿ ಮೆನ್ಯೂ ಕಾರ್ಡ್ ಮಾಡೀನಿ, ಯಾವ ರೀತಿ ಇದನ್ನು ಮಾಡೀನಿ ಅಂತ. ಇನ್ನು ಫೆಸ್ಟಿವಲ್ ದಿನ ಅಂತೂ ವ್ಲಾಗ್ ಅಂತೂ ಮಾಡೇ ಮಾಡ್ತೀನಿ. ಜಸ್ಟ್ ಪ್ರಿಪ್ರೇಷನ್ ಯಾವ ರೀತಿ ಮತ್ತು ಏನು ಮಾಡಕತ್ತೀನಿ ಅನ್ನೋದನ್ನು ಈ ವ್ಲಾಗ್ನಾಗ ಶೇರ್ ಮಾಡ್ಕೊಂಡ್ರಾತು. ಮತ್ತು ಸಾಯಂಕಾಲ ಇವತ್ತು 9 ಗಂಟೆಗೆ ಒಂದು ಸ್ವಲ್ಪ ಕೆಳಗಡೆ ಅದ್ರ ಬಗ್ಗೆ ಮೀಟಿಂಗ್ ಚರ್ಚೆ ಮಾಡ್ತಿರ್ತದಲ್ರಿ ಹೆಣ್ಮಕ್ಳು 10-15 ಸ್ಟಾಲ್ ಹಚ್ಚೋದು ಅಂತಂದರೆ ಯಾವ ರೀತಿ ಟೇಬಲ್ ಅರೇಂಜ್ಮೆಂಟ್ ಮತ್ತು ಕ್ಯಾಪ್ ಬೇಕು, ಗ್ಲೌಸ್ ಬೇಕು, ಈ ರೀತಿ ಎಲ್ಲ ಏನೇನು ಪ್ರಿಪ್ರೇಷನ್ ಬೇಕಾಗ್ತಾವಲ್ಲ ಅದರದ್ದು ಒಂದು ಸಾಯಂಕಾಲ 9 ಗಂಟೆಗೆ ಮೀಟಿಂಗ್ ಇಟ್ಕೊಂಡಿವಿ ಹೆಣ್ಮಕ್ಳೆಲ್ಲ ಸೇರಿ. ಸೊ ಅದ್ರದ್ದು ಮೀಟಿಂಗ್ ಇವತ್ತು ಸಾಯಂಕಾಲ ರಾತ್ರಿ 9 ಗಂಟೆಗೆ ಐತಿ. ಸೊ ಅದಕ್ಕೆ ನಾನು ಏನು ಮಾಡಿದೆ, ಇನ್ನು ನಾಳೆದೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕಲ್ರಿ. ಹೀಗಾಗಿ ಇವತ್ತು ಹೊರಗಡೆ ಕೆಲಸ ಮುಗಿಸ್ಕೊಂಡಾತು. ಯಾಕಂದ್ರೆ ತರಕಾರಿ ಬೇಕಾಗ್ತೈತಿ, ಸಾಂಬಾರು ಬೇಕಂದ್ರೆ ಸಾಂಬಾರು ಮಾಡ್ಬೇಕಂದ್ರೆ ನುಗ್ಗಿಕಾಯಿ ಮತ್ತು ನಮ್ಮದು ಕುಂಬಳಕಾಯಿ ಮತ್ತು ಕ್ಯಾರೆಟ್ ಇವೆಲ್ಲ ಬೇಕಾಗ್ತಾವೆ. ಮತ್ತು ತೆಂಗಿನಕಾಯಿ ಮೇನ್ ಚಟ್ನಿ ತೆಂಗಿನಕಾಯಿ ಬೇಕಾಗ್ತೈತಿ, ಮತ್ತು ಯೂಸ್ ಆ್ಯಂಡ್ ಥ್ರೋ ಪ್ಲೇಟ್ಸ್ ಎಲ್ಲ ಬೇಕಾಗ್ತಾವಲ್ಲ. ಸೊ ಹೀಗಾಗಿ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಬೆಳಗ್ಗೆ ಸಿದ್ದು ಸ್ಕೂಲಿಗೆ ಹೋದ್ಮೇಲೆ ಇವನ್ನೆಲ್ಲ ಮಾಡಿಕೊಂಡೆ. ಜಸ್ಟ್ ತೆಂಗಿನಕಾಯಿ ಹೆಂಗಂದ್ರೆ ತೆಂಗಿನಕಾಯಿ ನಮ್ಗೆ ಡಿಮಾರ್ಟ್ ಒಳಗೆ ಸ್ವಲ್ಪ ದಸರಾ ಮುಂದೆ ತೊಗೊಂಬಂದಿದ್ರು ನಮ್ಮ ಮನೆಯವ್ರು, ಅವಾಗ 22 ಇದ್ವು, ಈಗ 24 ಆಗ್ಯಾವು. ಸೊ ಹಿಂಗಾಗಿ ಇವನ್ನ ಈ ಯೂಸ್ ಆ್ಯಂಡ್ ಥ್ರೋ ಈ ಥರ ಬೌಲ್ ತಂದಿನಿ, ದೊಡ್ಡ ಬೌಲ್. ಅಂದರೆ ಈ ರೀತಿ ಹಿಡ್ಕೊಂಡು ಎರಡು ವಡ ಮತ್ತು ಚಟ್ನಿ ಸಾಂಬಾರು ಮೇಲೆ ಹಾಕ್ಕೊಟ್ರೆ ಅದು ಚೆನ್ನಾಗಿ ಆಗತ್ತೆ ತಿನ್ನಾಕ. ಮತ್ತು ಬೀಳಂಗಿನೂ ಇಲ್ಲ ಕೆಳಗಡೆ, ಮತ್ತು ಏನೂ ರಿಸ್ಕು ಇಲ್ಲಲ್ಲ. ಈ ಪ್ಲೇಟ್ ಆದರೆ ಹಿಂಗೆ ಒಂಥರ ಹಿಡ್ಕೊಳಕ್ಕೂ ಸರಿ ಆಗಂಗಿಲ್ಲ, ಬೌಲ್ ಆದರೆ ಆರಾಮಾಗಿ ಹಿಡ್ಕೊಂಡು ಹೋಗ್ತಾರೆ ಅಂತಂದು ನಾನು ಐಡಿಯಾ ಮಾಡಿ ಈ ಥರ ತಂದೀನಿ. ಯಾಕಂದ್ರೆ ವಡ ಇಟ್ಟು ಅದ್ರ ಮೇಲೆ ಚಟ್ನಿ ಸಾಂಬಾರು ಹಾಕ್ಕೊಟ್ರೆ ಅದೊಂದು ತಿನ್ನೋಕ್ಕೊಂದು ಮಜಾ ಬರ್ತೈತಿ. ಸೈಡ್ ಸೈಡಿಗೆ ಅಂತಂದ್ರೆ ಅದು ಇಡ್ಲಿ ಇದ್ದಾಗ ಚೆನ್ನಾಗಾಗ್ತೈತಿ. ಸೊ ಈ ರೀತಿ ಐಡಿಯಾ ಮಾಡಿ ಒಂದು ಇವನ್ನೊಂದು ಒಂದು 20, 35, 25 ಅದಾವೆ, ಇವನ್ ತೊಗೊಂಬಂದಿನಿ. ಮತ್ತು ಕಡಿಮೆ ಬಿದ್ದರೆ ಇವೊಂದು ಸ್ವಲ್ಪ ಅಂತಂದು ಇರಲಿ ಅಂತ ಇವನ್ ತೊಗೊಂಬಂದಿನಿ. ಮತ್ತು ಜೊತೆಗೆ ಒಂದು 100 ಚಮಚ ತೊಗೊಂಬಂದಿನಿ ಪ್ಲಾಸ್ಟಿಕ್ಕು. ಇಷ್ಟು ಸಾಮಾನು ಯೂಸ್ ಆಗಬೇಕಿತ್ತು, ಪ್ಲೇಟ್ಸು ಅವು ಇವನ್ನೊಂದಿಷ್ಟು ತೊಗೊಂಡು ಬಂದೆ. ಯಾಕಂದ್ರೆ ಈಗ ಮನ್ಯಾಗ ಹೆಚ್ಚಾಗಿ ಸ್ಟಾಕ್ ಅಂತೂ ಇಟ್ಕೊಂಡಿರಂಗಿಲ್ಲಲ್ಲ, ಹೀಗಾಗಿ ಮತ್ತು ನನ್ನ ಹತ್ರ ಇದ್ವು ಬೌಲು, ಪ್ಲೇಟ್ಸ್ ಇದ್ವು, ಮತ್ತು ಸಣ್ಣ ಸಣ್ಣ ಬೌಲ್ ಇದ್ವು, ಮತ್ತು ಯೂಸ್ ಆಗಂಗಿಲ್ಲ ಅಂತಂದು ಇವಿಷ್ಟು ತೊಗೊಂಡು ಬಂದೆ. ಇನ್ನು ಮೇನ್ ವಡಾಕ ಉದ್ದಿನ ಬೇಳೆ ಮತ್ತು ತೆಂಗಿನಕಾಯಿ ಇವೆಲ್ಲ ಬೇಕಲ್ರಿ, ಅವನು ಸ್ವಲ್ಪ ಎಲ್ಲ ಇವತ್ತು ರೆಡಿ ಮಾಡಿಕೊಂಡೆ. ಸಿದ್ದು ಹೋದ್ಮೇಲೆ ಇಷ್ಟು ಕೆಲಸ. ಯಾಕಂದ್ರೆ ಈ ಬೆಳಿಗ್ಗೆ ಹಿಂಗಾಗಿ ಇಡ್ಲಿ ಮಾಡಿಬಿಟ್ಟಿದ್ದೆಲ್ಲ ಇವತ್ತು. ಸೊ ಅವನು ಇಡ್ಲಿ ತೊಗೊಂಡೋಗಿದ್ದ, ಮತ್ತು ಸ್ವಲ್ಪ ಸ್ನ್ಯಾಕ್ಸ್ ಹೋಗಿದ್ದೆ. ಈಗ ಬಂದು ಸ್ವಲ್ಪ ಇಡ್ಲಿ ಸಾಂಬಾರು ಅಂದ್ರೆ ಇಷ್ಟ ಅಲ್ಲ, ಬಿಸಿ ಬಿಸಿ ಇಡ್ಲಿ ಮಾಡಿಕೊಟ್ಟು. ಸಿದ್ದು ಇಡ್ಲಿ ಕೊಡ್ಲಪ್ಪಿ, ಇಡ್ಲಿ ಸಾಂಬಾರು ಕೊಡ್ಲಿ ಇವಾಗ? ಸಾಂಬಾರು ಬಿಸಿ ಇಡ್ಲಿ ಒಂದೆರಡು ತಿನ್ಬಿಡು.
ಏನು ಹೇಳಕತ್ತಿದ್ನಲ್ಲ, ಸೊ ಈ ರೀತಿ ಪ್ರಿಪ್ರೇಷನ್ನ ಮಾಡಕತ್ತೀನಿ. ಅಪ್ಪಾಜಿ ಒಂದೆರಡು ಇಡ್ಲಿ ಮತ್ತು ಸಾಂಬಾರು ತಿನ್ಬೋದು. ಅದಿಷ್ಟ ರೈಸ್ ನಿಂಗೆ ಆಗಂಗಿಲ್ಲ, ಬಾಯಲ್ಲಿ ಬಿಸಿ ಮಾಡಂಗಿಲ್ಲ. ಅವನಿಗೆ ಸಾಂಬಾರು ಇಷ್ಟ. ಹಾಂ, ಗುಡ್ ಬಾಯ್. ಹಾಂ, ಮತ್ತು ಈಗ ಚಳಿ ಎಲ್ಲ ಸ್ವಲ್ಪ ವ್ಯಾಸ್ಲಿನ್ ಅದು ಹಚ್ಕೊ. ಓಕೆ, ಡ್ರೆಸ್ ಹಾಕೋ. ಸ್ವಲ್ಪ ಚಳಿಗೆ ಹಂಗಾಗ್ತತ್ತು. ಸೊ ಈ ರೀತಿ ಪ್ರಿಪ್ರೇಷನ್ ಮಾಡ್ಕೊಳಕತ್ತೀನಿ. ಇನ್ನು ನಾಳೆ ಮುಂಜಾನೆ ಮತ್ತೆಲ್ಲ ಮಾಡೋದು ಅದು ನಾಳೆ ಸಂಡೇ ಅಲ್ರಿ, ಇಲ್ಲ ಮಾಡೋದು ಅಂದ್ರೆ ಒಬ್ಬಕ್ಕೆ ಆಗ್ತೀನಲ್ಲ. ಸೊ ನಾನೇ ಬೆಳಿಗ್ಗೆ ಏನು ಮಾಡ್ಬೇಕಂತ ಮಾಡೀನಿ, 1 ಗಂಟೆಗೆಲ್ಲ ಹಿಟ್ಟೆಲ್ಲ ನೆನೆ ಉದ್ದಿನಬೇಳೆ ನೆನೆ ಇಟ್ಟು ಮಧ್ಯಾಹ್ನ ರುಬ್ಕೊಂಡು ಮತ್ತು ಸುಮಾರು ಒಂದು 40 ಪ್ಲೇಟ್ ಮಾಡಬೇಕು ಅಂತ ಅಂದ್ಕೊಂಡು, 40 ಅಂದ್ರೆ ಒಂದು ಪ್ಲೇಟಿಗೆ 2 ಬರ್ತಾವಲ್ಲ, 80 ವಡ ಮಾಡ್ಬೇಕಾಗತ್ತೆ. 40 ಪ್ಲೇಟ್ ಮಾಡಿದ್ರೆ 80 ವಡ, 30 ಪ್ಲೇಟ್ ಮಾಡಿದ್ರೆ 60 ವಡ, ಈ ರೀತಿ ಮಾಡಬೇಕಲ್ಲ. ಅದ್ರ ಜೊತೆಗೆ ಸಾಂಬಾರು ಚಟ್ನಿ ಎಲ್ಲ ಮಾಡ್ಕೋಬೇಕು. ಸೊ ಇವತ್ತೆಲ್ಲ ಹೊರಗಿನ ಕೆಲಸ ಮೊದಲು ಮುಗಿಸ್ಕೊಂಡ್ಬಿಟ್ರೆ ನಾಳೆನೋ ಆರಾಮಾಗಿ ಸಂಡೇ ಇರ್ತೈತಿ, ಸಿದ್ದು ಮನ್ಯಾಗ ಇರ್ತಾನ, ಹೆಲ್ಪ್ ಮಾಡ್ತೀವಿಪ್ಪ ನಾಳೆ ಅವನಿಗೆ ಸ್ಟಾಲಿಗೆ ದುಡ್ಡು. ಆಮೇಲೆ ಬೇರೆ ಬೇರೆ ಎಲ್ಲ ಐಟಮ್ ಎಲ್ಲ ಹಚ್ತಾರಲ್ವ ಹೆಣ್ಮಕ್ಳು, ಡೋನಟ್, ಕೇಕ್, ಅವ್ರವ್ರ ಸ್ಪೆಷಾಲಿಟಿ ಎದ್ರೊಳಗೆ ಇರುತ್ತಲ್ಲ, ಅದ್ರೊಳಗೆ ಅವ್ರು ಆ ಥರ ಸ್ಟಾಲ್ಗಳು ಅದಾವ. ಒಬ್ರು ವಡಾಪಾವ್ ಮಾಡಕತ್ತಾರ, ಒಬ್ರು ಇನ್ನೊಬ್ರು ಏನು ಮಾಡ್ತಾರಪ್ಪ, ಪಾವ್ ಭಾಜಿ, ಪೇಸ್ಟ್ರಿ, ಈ ರೀತಿ ಪಾಪ್ಕಾರ್ನ್, ಕೋಲ್ಡ್ ಡ್ರಿಂಕ್ಸ್ ಏನಿಲ್ಲ.
ಪೇಸ್ಟ್ರಿ, ಕೋಲ್ಡ್ ಡ್ರಿಂಕ್ ಐತಿ.
ಯಾರ್ದು ಕೋಲ್ಡ್ ಡ್ರಿಂಕ್ಸ್ ಇಲ್ಲ,
ಆಯುಷ್ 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 ಮಮ್ಮಿ ಮಾಡಲ್ಲ ಕೋಲ್ಡ್ ಡ್ರಿಂಕ್. ಆಯುಷ್ ಭಾಟಿಯಾ
ಕೋಲ್ಡ್ ಡ್ರಿಂಕ್ಸ್ ಅಲ್ಲ ಅವ್ರದ್ದು,
ಅವ್ರದ್ದು ಕೋಲ್ಡ್ ಡ್ರಿಂಕ್ಸ್
ಕುಲ್ಚಾ, ಅಮೃತ್ಸರ್ ಅದು ಕುಲ್ಚಾ ಮತ್ತು ಛೋಲೆ.
ಇಲ್ಲ, ಕೋಲ್ಡ್ ಡ್ರಿಂಕ್ಸ್,
ಹಾಂ ಹಾಂ, ಠೀಕ್, ಕೋಲ್ಡ್ ಡ್ರಿಂಕ್ಸ್ ಈ ರೀತಿ ಎಲ್ಲ.
ಕೋಲ್ಡ್ ಡ್ರಿಂಕ್ಸ್ ಐತಿ.
ಹಾಂ, ಈ ರೀತಿ ಒಂದು 11 ಸ್ಟಾಲ್ ಆಗ್ಯಾವು. ಮತ್ತು ಇಡ್ಲಿ ಚಟ್ನಿನೂ ಇಡಾಕತ್ತಾರ ಒಬ್ರು, ದಾಲ್ ರೈಸು ಏನೇನೋ ಏನೇನೋ ಇಡಾಕತ್ತಾರ. ಸೊ ನೋಡೋಣ ನಾಳೆ ಏನೇನು ಎಲ್ಲ ವ್ಲಾಗ್ನಾಗಂತೂ ಶೇರ್ ಮಾಡ್ಕೋತೀನಿ.
ಪೇಸ್ಟ್ರಿ.
ಈಗ ನೀನು ಇಡ್ಲಿ ತಿನ್ಬೇಕು. ಈ 4 ಇಡ್ಲಿ ಇವು ಈಗ ಮತ್ತೆ ಬಿಸಿ ಬಿಸಿ ಅದಾವ ಗುಡ್ಡು ಉಳಿದು ಅಂದ್ರೆ ಯಾರು ತಿನ್ನಂಗಿಲ್ಲ, ಹಿಂಗೆ ಆಕತ್ ನೋಡ್ರಿ. ಇಡ್ಲಿ ದೋಸೆ ಮಾಡಿದ್ರೆ ನಮ್ಮ ಮನ್ಯಾಗ ಹಿಂಗೆ ಆಗ್ತೈತಿ. ಸೊ ಈ ರೀತಿ ಅಂತೂ ಪ್ರಿಪ್ರೇಷನ್ ಆಗುತ್ತೆ. ಇನ್ನು ಸಾಯಂಕಾಲ ಹೋಗಿ ಮೀಟಿಂಗ್ನಾಗ ಏನೇನು ಆಗ್ತಿಲ್ಲ ಶೇರ್ ಮಾಡ್ಕೊಂಬರ್ತೀನಿ ಈ ರೀತಿ ಅಂತ ಹೇಳ್ಯಾರ. ನೋಡಿ, ಎಲ್ಲರೂ ಸೇರ್ಕೊಂಡ್ವಿ ಅಂದ್ರೆ ಯಾವ ರೀತಿ ಮೀಟಿಂಗ್ ಆಗ್ತೈತಿ ಅಂತ ಅದನ್ನೂ ಶೇರ್ ಮಾಡ್ಕೊತೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಐತಿ ನೋಡ್ರಿ. ಇನ್ನು ಸಿದ್ದುಂದು ಇವತ್ತಿನ ಕ್ಲಾಸ್ ಇಲ್ಲ ಮಸ್ತಾಗಿ, ಹೌದಿಲ್ಲ ಪಜಿ? ಬ್ಲಾಗ್ನಾಗ ಬಂದ ಬಿಡ್ತಾನೆ ನೋಡ್ರಿ. ಕ್ಲಾಸ್ ಇದ್ರೆ ಮೊಬೈಲ್ ಮೊಬೈಲ್ ಬೇಕು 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 ಅಂತ. ಸೊ ಈ ರೀತಿ ಪ್ರಿಪ್ರೇಷನ್ ಇರುತ್ತೆ. ನಮ್ಮ ಸಾಯಂಕಾಲ ಏನಾಗ್ತೈತಿ ಅಂತ ಶೇರ್ ಮಾಡ್ಕೋತೀನಿ. ಮತ್ತು ಮುಂದೆಲ್ಲ ಬ್ಲಾಗ್ ಅಂತೂ ಕಂಟಿನ್ಯೂ ಆಗೇ ಆಗ್ತಾವು. ಒಂದು 4 ಇಡ್ಲಿ ಉಳ್ಕೊಂಡಿದ್ವಲ್ಲ, ಸೊ ಸಿದ್ದುಗೆ ಒಂದೆರಡು ನನಗೊಂದೆರಡು ಆಗ್ತಾವಂತ ಹಾಕ್ಕೊಳಕತ್ತೀನಿ. ಬಡ ಬಡ ತಿಂದು ಕೆಲಸ ಆ್ಯಕ್ಚುಲಿ ಭಾಳ ಐತಿ ಕಿಚನ್ಯಾಗ, ಭಾಳ ಪಾತ್ರೆಗಳು ತೊಳ್ಕೊಂಡೇ ಇಲ್ಲ, ಕ್ಲೀನು ಮಾಡ್ಕೊಂಡಿಲ್ಲ. ಸೊ ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಸಾಯಂಕಾಲ ಸಿದ್ದುನು ಬರ್ಡೇಗೆ ಹೊಂಟನ್ರಿ, ಸಿದ್ದು ಮತ್ತು ಸಿದ್ದು ಅವ್ರ ಪಪ್ಪ. ಸೊ ಹೀಗಾಗಿ ಉಳಿದದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ರೆಡಿ ಆಗ್ತೀನಿ. ಸ್ವಲ್ಪ ನನಗೆ ಏನಾದರೂ ಅಡುಗೆ ಮಾಡ್ಕೋತೀನಿ. ಅಷ್ಟು ಮನೆ ಕ್ಲೀನ್ ಮಾಡಿಕೊಂಡು, ಯಾಕಂದರೆ ತರಕಾರಿ ತೊಗೊಂಬಂದಿದ್ದೆಲ್ಲ ಎಲ್ಲ ಕ್ಲೀನ್ ಮಾಡೋದು ಅದು ಅಂದರೆ ಸ್ವಲ್ಪ ನಾನು ಪಾತ್ರೆ ಎಲ್ಲ ಹಂಗೆ ಇಟ್ಕೊಂಡ್ಬಿಟ್ಟಿದ್ದೆ, ಭಾಳನೇ ಇದ್ವು. ಸೊ ಮತ್ತು ಎಲ್ಲ ಆತು ನೋಡಿರಿ, ಕೆಲಸನ ಎಲ್ಲ ಕ್ಲೀನಾಗಿ ಮಾಡ್ಕೊಂಡೀನಿ. ಸೊ ನಂದು ಒಬ್ಬಾಕಿದೆ ಊಟ ಇತ್ತಲ್ಲ, ನಾನು ಏನು ಜಾಸ್ತಿ ಮಾಡ್ಕೊಂಡಿಲ್ಲ. ಸೊ ಎಲ್ಲ ಕಿಚನ್ ಕ್ಲೀನ್ ಮಾಡಿಕೊಂಡು ಇನ್ನು ಕೆಳಗಡೆ ಹೋಗೋಣ ಅಂತ ಒಂದು ಸ್ವಲ್ಪ ವಿಡಿಯೋ ಅದು ಎಡಿಟಿಂಗ್ ಮಾಡ್ಕೊತ ಕುತ್ಕೊಂಡಿದ್ದೆ. ಸೊ ಅವಾಗ ಒಂದು ಕ್ಲಿಪ್ಸ್ ತೊಗೊಂಡಿದ್ದೆ ನೋಡಿರಿ. ಸೊ ಈಗ ಏನು ಮಾಡ್ತೀನಿ ಅಂದರೆ ಪಟ ಪಟ ಹೋಗ್ತೀನಿ ಕೆಳಗಡೆ ಹೋಗಿ ಏನೇನೆಲ್ಲ ಆಗ್ತೈತಿ ಮೀಟಿಂಗ್ನಾಗ ಅನ್ನೋದನ್ನು ಮತ್ತು ಮೀಟಿಂಗ್ ಮುಗಿದ್ಮೇಲೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಸಣ್ಣದ ಒಂದು ಕ್ಲಿಪ್ಸ್ ತೊಗೊಂಬಂದಿದ್ದೆ ನೋಡಿರಿ, ಅದನ್ನ ಶೇರ್ ಮಾಡ್ಕೊಳಕತ್ತೀನಿ. ಇಷ್ಟು ಜನ ಹೆಣ್ಮಕ್ಳು ಸ್ಟಾಲ್ ಹಾಕಾಕತ್ತೀವಿ. ಸುಮಾರು 9, 10 11 ಅನ್ನಕತ್ತಿದ್ರು. ನೋಡೋಣ ನಾಳೆ ಎಷ್ಟಾಗ್ತಾವಂತ. ನಾನು ಜಸ್ಟ್ ಈಗ ಬಂದೆ ನೋಡಿರಿ. ಎಲ್ಲ ಚಲೋ ಆಯ್ತು ಮೀಟಿಂಗು. ನಾಳೆ ಮತ್ತೆ ಸಂಡೇ ಅಲ್ಲ, ಸ್ಟಾಲು ಯಾರಿಗೆ ಫುಲ್ ಟೇಬಲ್ ಬೇಕು ಮತ್ತು ಯಾರಿಗೆ ಅರ್ಧ ಟೇಬಲ್ ಬೇಕು. ಮತ್ತು ಫುಲ್ ಟೇಬಲ್ ತೊಗೊಂಡ್ರೆ 100 ರೂಪಾಯಿ, ಮತ್ತು ಅರ್ಧ ಟೇಬಲ್ ನಾವು ಯೂಸ್ ಮಾಡಿದ್ರೆ 50 ರೂಪಾಯಿ ಇದು ರೆಂಟ್ ಕೊಡ್ಬೇಕಲ್ರಿ. ಹೀಗಾಗಿ ಮತ್ತು ಟೇಬಲ್ಗೆಲ್ಲ ಫುಲ್ ಎಲ್ಲ ಹಿಂಗೆ ಕವರ್ ಮಾಡಿರ್ತಾರೆ. ಸೊ ಅದನ್ನೆಲ್ಲ ನಾವು ಪೇ ಮಾಡ್ಬೇಕಾಗತ್ತಿ. ಅದು ಒಂದು ಫೈನಲ್ ಮಾಡಿದರು. ಮತ್ತು ಏನೇನು ಮೆನು, ಏನೇನು ರೇಟು ಅನ್ನೋದು ಅವ್ರಿಗೆ ಕೊಡಬೇಕಿತ್ತು. ಇಲ್ಲೇನು ಹುಡುಗರೆಲ್ಲ ಕಮಿಟಿ ಒಳಗೆ ಅರೇಂಜ್ ಮಾಡ್ತಾರಲ್ಲ, ಸೊ ಅವರಿಗೆಲ್ಲ ಕೊಡಬೇಕಿತ್ತು. ಯಾಕಂದರೆ ಬ್ಯಾಕ್ ಪೋಸ್ಟ್ರುಗಳೆಲ್ಲ ಹಚ್ಚಬೇಕಲ್ಲ ಸೊಸೈಟಿ ಎಲ್ಲ ಕೆಳಗಡೆ ಈ ರೀತಿ ಎಲ್ಲ. ಸೊ ಮೆನ್ಯೂ ಫೈನಲ್ ಮಾಡೋದಿತ್ತು ಮತ್ತು ನಮ್ಮದು ರೇಟ್ ಏನು. ಸೊ ಮತ್ತು ಆಮೇಲೆ ಇನ್ನೊಂದು ಈ ಥರ ಟೇಬಲಿಂದೆಲ್ಲ ನೀವು ದುಡ್ಡು ಕೊಡಬೇಕಾಗತ್ತಿ ಅಂತ ಇಷ್ಟೆಲ್ಲ ಮಾತಾಡಿದ್ರು. ಸೊ ಯಾರಿಗೂ ಏನೂ ಅಬ್ಜೆಕ್ಷನ್ ಇರಲಿಲ್ಲ, ಎಲ್ಲರೂ ಓಕೆ ಅಂದರು. ಮತ್ತು ಹೆಣ್ಮಕ್ಳು ಹೆಂಗೆ ಆಕತ್ರಿ, ಇಲ್ಲಿ ಬರೋದು ಅಂದ್ರೆ 9 ಅಂದ್ರೆ 9:30, 8:30 ಅಂದ್ರೆ 9, ಹಿಂಗೆ ಒಂದು ಅರ್ಧ ತಾಸು ಮುಂದೆ ಅಲ್ಲಿ ಹೆಣ್ಮಕ್ಳದ್ದು ಯಾವಾಗಲೂ ಕರೆಕ್ಟ್ ಟೈಮಿಗೆ ಹೋಗೋಕೆ ಆಗಂಗಿಲ್ಲ. ಆಮೇಲೆ ಎಲ್ಲರೂ ಬರೋ ತನಕ ಸ್ವಲ್ಪ ವೇಟ್ ಮಾಡಿದ್ವಿ. ಸೊ ಮತ್ತು ಎಲ್ಲರಿಗೂ ಗೊತ್ತಾಗಬೇಕಲ್ಲ ಹೆಂಗೆ ಹೋಗಿ ಇಷ್ಟು ಮುಗಿಸ್ಕೊಂಬರ್ರಾಗ ಅಂದ್ರೆ ಇಷ್ಟೊತ್ತಾತು ನೋಡ್ರಿ. ಆ್ಯಕ್ಚುಲಿ ಸಿದ್ದು ಮತ್ತು ನಮ್ಮ ಮನೆಯವರು ಬರ್ಡೇಗೆ ಹೋಗಿದ್ರು. ಆ ವ್ಲಾಗ್ ಮೊದಲು ಹಾಕ್ತೀನಿ, ಈ ವ್ಲಾಗ್ಗಿಂತ ಮೊದಲು ಹಾಕ್ತೀನಿ ಆ ವ್ಲಾಗ್. ಸೊ ನಮ್ಮ ಮನೆಯವರ ಫ್ರೆಂಡ ಮಗಂದು, ನನ್ನ ಫ್ರೆಂಡನ ಹೌದು. ಸೊ ಮತ್ತು ಹೀಗಾಗಿ ಕ್ಲೋಸ್ ಫ್ರೆಂಡ್ ಅಲ್ಲ, ಮತ್ತು ನಾನು ಹೋಗಬೇಕಿತ್ತು ಆ್ಯಕ್ಚುಲಿ ಈ ಮೀಟಿಂಗ್ ಸಲುವಾಗಿ ನನಗೆ ಹೋಗೋಕ್ಕಾಗಲಿಲ್ಲ. ಸೊ ಅಲ್ಲಿ ಹೋದರೆ ಏನಾಗ್ತಿತ್ತು ಅಂದರೆ ಇಲ್ಲಿ ಏನಾಗ್ತೈತಿ ಏನೋ ಏನೋ ಗೊತ್ತು ಆಗ್ತಿದ್ದಿಲ್ಲಲ್ಲ. ಹೀಗಾಗಿ ಸ್ವಲ್ಪ ಎಲ್ಲ ಫ್ರೆಂಡ್ಸ್ ಎಲ್ಲ ಇರು ಇರು ಅನ್ನತ್ತಿದ್ರು. ಸೊ ಹೀಗಾಗಿ ನಾನು ಅಲ್ಲಿ ಹೋಗೋದು ಕ್ಯಾನ್ಸಲ್ ಮಾಡಿದೆ. ಸಂಜೆ ಮುಂದೆ ಅಲ್ಲೇ ಒಂದು ಸ್ವಲ್ಪ ನಾನು ಮಾರ್ಕೆಟ್ಗೆ ಅಂತ ಹೋದಾಗ ಒಂದೆರಡು ಕ್ಲಿಪ್ಸನ್ನು ಆ್ಯಡ್ ಮಾಡ್ಕೊಂಬಂದಿದ್ದೆ. ಮತ್ತು ನಮ್ಮ ಮನೆಯವ್ರಿಗೂ ಬರ್ಡೇ ಸೆಲೆಬ್ರೇಷನ್ ಎಲ್ಲ ವಿಡಿಯೋ ತೊಗೊಂಬರ್ರಿ ಅಂತ ಹೇಳಿ ನೋಡ್ತೀನಿ. ಈ ವ್ಲಾಗ್ಗಿಂತ ಮೊದಲು ಅದನ್ನು ಶೇರ್ ಮಾಡ್ಕೊತೀನಿ. ಆಮೇಲೆ ಈ ವ್ಲಾಗ್ ಬಂದರೂ ಬರ್ಬೋದು. ಇನ್ನು ನಾಳೆ ಸಂಡೇ ಅಲ್ರಿ, ಬೇರೆ ಸಿದ್ದು ಬೇರೆ ಸ್ಕೂಲ್ ರಜಾ, ಮತ್ತು ಬೆಳಗಿಂದ ಎಲ್ಲ ನಂದು ಶುರು ಆಗ್ತೈತಿ. ಮತ್ತು ಮೆದು ವಡ, ಚಟ್ನಿ ಸಾಂಬಾರಂತೂ ಮಾಡಾಕತ್ತೀನಿ. ಬೆಳಗಿಂದ ಎಲ್ಲ ಉದ್ದಿನಬೇಳೆ ಇಟ್ಕೊಂಡು ಮೇನು ನಾನು ನಾಳೆ ಏನು ಮಾಡ್ತೀನಿ ಅಂದ್ರೆ ಮೆದು ವಡದ್ದು ಶೇರ್ ಮಾಡ್ಕೊತೀನಿ. 2 ಮೆದು ವಡ ಮತ್ತು ಸಾಂಬಾರು ಚಟ್ನಿ ಈ ರೀತಿ ನಾನು ಒಂದು ಬೌಲ್ನಾಗ ಕೊಡಾಕತ್ತೀನಿ.
ಮತ್ತು ಚಮಚ ಅದು ಇಟ್ಟಿಲ್ಲ, ಅದಕ್ಕೆ 50 ರುಪೀಸ್ ಅಂತ ಇಟ್ಟೀನಿ. ಟೀಕೆ ಎಲ್ಲ ಸೌತ್ ಇಂಡಿಯನ್ ಎಲ್ಲ ಸ್ವಲ್ಪ ಯಾರು ಒಬ್ರು ಇಡ್ಲಿ ಚಟ್ನಿನೂ ಇಡಕತ್ತಾರ, ಮತ್ತು ಪಾವ್ ಭಾಜಿ, ವಡಾಪಾವು, ಪಾನಿಪುರಿ ಈ ರೀತಿ ಎಲ್ಲ ಇಡಕತ್ತಾರ. ಸೌತ್ ಇಂಡಿಯನ್ ಅಂದರೆ ಮೆದು ವಡ ಮತ್ತು ಸಾಂಬಾರು ಮತ್ತು ಇನ್ನೊಂದು ಇಡ್ಲಿ ಚಟ್ನಿ ಎರಡು ಇಡಕತ್ತಾರ. ಸೊ ಇನ್ನೊಬ್ರು ದಾಲ್ಚಾ ಚಾವಲ್ ಈ ರೀತಿ ಎಲ್ಲ ಅವ್ರವ್ರ ಮೆನುಗಳು ಹೇಳಕತ್ತಿದ್ರು. ಇನ್ನೂ ಒಂದು ಸ್ವಲ್ಪ ಫೈನಲ್ ಮಾಡಿದ್ದಿಲ್ಲ, ರೇಟ್ ಇನ್ನೂ ಫೈನಲ್ ಮಾಡಿದ್ದಿಲ್ಲ. ಸೊ ಹೀಗಾಗಿ ಇಷ್ಟೆಲ್ಲ ಮೀಟಿಂಗ್ ಆತು ನೋಡ್ರಿ, ಚಲೋ ಆಯ್ತು. ಇನ್ನು ನಾಳೆ ಫುಲ್ ಪ್ರಿಪ್ರೇಷನ್ ಬೆಳಗ್ಗಿಂದನೇ ಶುರು ಆಗ್ತೈತಿ. ನನ್ನ ಮೆದು ವಡೆ ಮಾಡ್ಕೊತೀನಿ. ಮೆದು ವಡ ಮೇನ್ ನೋಡ್ತೀನಿ ನಾಳೆ ಹೆಂಗೆ ಹೆಂಗೆ ಆಗ್ತೈತೋ ಗೊತ್ತಿಲ್ಲ. ಸೊ ಎರಡು ಬ್ಲಾಗ್ ಮಾಡೋದಾದ್ರೆ ಎರಡು ಮಾಡ್ತೀನಿ, ಒಂದಾದ್ರೆ ಒಂದು ಮಾಡ್ತೀನಿ. ಸೊ ನೋಡೋಣ ನಾಳೆ ಹೆಂಗೆ ಹೆಂಗೆ ಹೋಗ್ತತಿ ಅಂತ. ಸೊ ವೇಟ್ ಮಾಡಿರಿ. ಮತ್ತು ಬರ್ಡೇ ವ್ಲಾಗ್ ಎಲ್ಲ ಶೇರ್ ಮಾಡ್ಕೊಂಡಿನಿ ನೋಡಿರಿ, ಫಸ್ಟ್ ಮಾಡ್ಕೋತೀನಿ. ಸೊ ಎಲ್ಲರೂ ನೋಡಿರಿ, ಸಪೋರ್ಟ್ ಮಾಡಿರಿ. ಮತ್ತು ಎಲ್ಲ ವ್ಲಾಗ್ಗಳನ್ನು, ನನ್ನ ನವರಾತ್ರಿ ವ್ಲಾಗ್ ಅಂತೂ 9 ದಿನದ ವ್ಲಾಗ ಬೇರೆ ಬೇರೆ ಹಾಕೀನಿ. ಸೊ ಎಲ್ಲ ನೋಡಿ ನನಗೆ ಸಪೋರ್ಟ್ ಮಾಡಿರಿ. ಹೀಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. ಮತ್ತು ಮುಂದಂತೂ ಚಲೋ ಚಲೋ ವ್ಲಾಗ್ ಬರ್ತಾವೆ ನನ್ನ ದೀಪಾವಳಿವೆಲ್ಲ. ಸೊ ಮಿಸ್ ಮಾಡ್ದೆ ನೋಡಿರಿ ಮತ್ತು ನನಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಆಗಲೇ 11 ಗಂಟೆ ಆಗಕ್ಕೆ ಬಂತು, ಇನ್ನೂ ಸಿದ್ದು ನಮ್ಮ ಮನೆಯವರು ಬಂದಿಲ್ಲ. ಸೊ ನಿದ್ದೆ ಬರಾಕತ್ತಾವ ಅಂದ್ರೆ ಈಗ ಸಿದ್ದನ ರಜಾ ಇತ್ತಂದ್ರೆ ಗೊತ್ತಲ್ರಿ, ಈಗ ಅವನು ಅದು ಇದು ಸಂಜೆ ಮುಂದೆ ಎಲ್ಲ ಸ್ಟಾಲು ಫುಲ್ ಎನ್ಕ್ವೈರಿ ಮಾಡ್ಕೊಂಬಂದಿರ್ತಾರೆ. ಹುಡುಗರು ಹೆಂಗಂದ್ರೆ ಏನೇನು ಯಾರೇನು ಹಸ್ತಿ ಯಾರೇನು ಸ್ಟಾಲ್ ಹಾಕಾಕತ್ತಾರ ಎಲ್ಲ ಬೇಕಾಕತ್ ನೋಡಿ ಹುಡುಗರು. ಅಷ್ಟು food festival food festival ಅಂತ ಶುರು ಮಾಡ್ಯಾನ. ಸೊ ನಾನು ಮಕ್ಕೋತೀನಿ ಈಗ. ಬರ್ತೀನಿ, ಇನ್ನೊಂದು 10-15 ನಿಮಿಷದಾಗ ಬರ್ತೀನಿ ಅಂದಾರೆ ನಮ್ಮ ಮನೆಯವರು ಸಿದ್ದು. ಮತ್ತು ಇಲ್ಲೇ ಐತಿ, ಭಾಳ ಏನೋ ದೂರ ಇಲ್ಲ. ಸೊ ಒಂದು 5 ನಿಮಿಷದಾಗ ಬರ್ತಾರೆ. ಸೊ ನಾನು ಫಸ್ಟ್ ಈ ವ್ಲಾಗನ್ನು ಎಂಡ್ ಮಾಡಿಬಿಟ್ರೆ ಇವತ್ತಿಂದ ವ್ಲಾಗ್ ಮತ್ತೆ ಎಂಡ್ ಮಾಡ್ದಂಗೆ ಆಗ್ತದಲ್ರಿ. ನಾಳೆ ಇದು ಮತ್ತು ಮೆದುವಡ ಪ್ರಿಪ್ರೇಷನ್ ಮತ್ತು ಸಾಯಂಕಾಲದ ಸ್ಟಾಲ್ ಬಗ್ಗೆ ಎಲ್ಲ ಡೀಟೇಲ್ ಹೇಳ್ತೀನಿ ಎಷ್ಟೆಷ್ಟು ಆಕತಿ. ಯಾಕಂದ್ರೆ ನಾನಾ ವಿಡಿಯೋ ಮಾಡಾಕಿ ಮತ್ತು ನಾನಾ ಸ್ಟಾಲ್ ಮೇಲೆ ನಿಂದ್ರಕಂದ್ರೆ ನೋಡ್ತೀನಿ ಎಷ್ಟೆಷ್ಟು ವಿಡಿಯೋ. ನಮ್ಮ ಸಿದ್ದು ಅಂತೂ ನಾಳೆ ಕೈಗೆ ಸಿಗೋದೇ ಇಲ್ಲರಿ, ಹಂಗೈತೆ ಒಂದು. ಯಾಕಂದ್ರೆ ಮೊದಲೇ ಹೇಳೋಣ 100 ರೂಪಾಯಿ ಬೇಕು, 200 ರೂಪಾಯಿ ಬೇಕು ಅಂತಂದು. ಸೊ ವಿಡಿಯೋ ತೆಗಿಯೋಕೆ ನಾನೇ ತೊಗೊಂಬರ್ತೀನಿ, ನಾನು ಸ್ವಲ್ಪ ತಗೋತೀನಿ. ಮತ್ತು ಯಾರು ತೆಗೆದ್ರೆ ಒಂದು ಸ್ವಲ್ಪ ಶೇರ್ ಅವನು ಇಸ್ಕೊತೀನಿ. ಸೊ ಈ ರೀತಿ ಪ್ಲ್ಯಾನ್ ಮಾಡೀನಿ. ನಾಳೆ ಹೆಂಗೆ ಹೆಂಗೆ ಹೋಗ್ತತ್ತೋ ಗೊತ್ತಿಲ್ಲ. ಸೊ ನಾಳೆ ವ್ಲಾಗ್ ಅಂತೂ ಶೇರ್ ಅಂತೂ ಮಾಡ್ಕೋತೀನಿ, ನೋಡೋಣ. ಸೊ ಇವತ್ತಿನ ವ್ಲಾಗು ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ ಇರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಿ ರೀ ನಾಳೆ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್ ಬಾಯ್, ಗುಡ್ ನೈಟ್.